ನಾನು ಹೇಳ್ತಾ ಇದ್ದೀನಿ, ರೈತರು ನನ್ನ ದೇವರಪ್ಪ ಅವರು. ನಾನು ಯಾವಾಗಲೂ ರೈತರನ್ನು ಸರ್ವೋಚ್ಚ ಸ್ಥಾನದಲ್ಲಿ ಕಾಣ್ತಾ ಬಂದಂಥವನು. ರೈತನಿಗೆ ಅತಿ ದೊಡ್ಡ ಸಮ್ಮಾನ ನಮ್ಮ ದೇಶದಲ್ಲಿ ದೊರಿಬೇಕು. ಒಬ್ಬ ರಾಷ್ಟ್ರಪತಿಗಿರುವಂಥ ಸಮ್ಮಾನ, ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿಗಳಿಗೆ ಇರುವಂಥ ಸಮ್ಮಾನಕ್ಕಿಂತಲೂ ಹೆಚ್ಚು ಸಮ್ಮಾನದಿಂದ ರೈತರನ್ನು ಕಾಣಬೇಕು ಅಂತ ಕನಸು ಕಂಡವನು ನಾನು. ಆಮೇಲೆ ಅವ್ರಿಗೆ ಸಹಿತ ಈ ವಿಷಯದಲ್ಲಿ ಕೆಲವು ಜನ ತಲೆ ಕೆಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ರೈತರು ಯಾರೂ ಗಲಿಬಿಲಿಗೊಳ್ಬಾರ್ದು. ನಾನು ಅಂಥ ಸ್ವಭಾವದ ಮನುಷ್ಯ ಅಲ್ಲ. ಯಾವಾಗಲೂ ಕೆಟ್ಟದ್ದನ್ನು ಮಾಡೋದು ನನ್ನ ಸ್ವಭಾವನೂ ಅಲ್ಲ, ನಾನು ಮಾಡುವವನೂ ಅಲ್ಲ. ಆದ್ರೆ ನನ್ನ ಸ್ವಭಾವ ತಿಳ್ಕೊಂಡಿರ್ತಾವೆ. ತಿಳ್ಕೊಂಡು ರೈತರು ಯಾರೂ ಅದಕ್ಕೆ ಬಲಿ ಬೀಳಬಾರ್ದು ಅಂತ ನನ್ನ ಪ್ರಾರ್ಥನೆ. ರೈತರಲ್ಲಿ ಇವರ ಮಾತುಗಳಿಗೆ ಯಾರೂ ಕಿವಿ ಕೊಡಬಾರ್ದು, ಅದಕ್ಕೆ ತಾವು ಯಾರೂ ಬಲಿ ಬೀಳಬಾರ್ದು ಅಂತ ರೈತರಲ್ಲಿ ನನ್ನ ಪ್ರಾರ್ಥನೆ. ಉಳಿದದ್ದು ಅವ್ರವ್ರ ಮರ್ಜಿಗೆ ಬಿಟ್ಟಂಥ ವಿಷಯ.